ಹಾಯ್, ನಮಸ್ಕಾರ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಈ ಒಂದು ವಿಡಿಯೋ ಮಾಡೋ ಇಂಟೆನ್ಷನ್ ಇಷ್ಟೇ. ರೀಸೆಂಟಾಗಿ ನಮ್ಮ BCCI ಮುಂಬರ್ತಕ್ಕಂಥ T20 world ಕಪ್ಗೆ ಸ್ಕ್ವಾಡನ್ನು ಅನೌನ್ಸ್ ಮಾಡ್ತು. ಈ ಒಂದು ಟೀಮ್ ಬಗ್ಗೆ ತುಂಬ ಜನ ಈ ಒಂದು ಮಾಜಿ ಪ್ಲೇಯರ್ಸು ವಿರೋಧ ವ್ಯಕ್ತಪಡಿಸಿದ್ರು. ಕೆಲವೊಂದು ಪ್ಲೇಯರ್ಸು ಈ ಒಂದು ಟೀಮ್ ಚೆನ್ನಾಗಿದೆ ಅಂತ ಹೇಳಿದ್ರೆ, ಕೆಲವೊಂದು ಪ್ಲೇಯರ್ಸು ಈ ಟೀಮ್ ಬ್ಯಾಲೆನ್ಸಿಂಗ್ ಇಲ್ಲ ಅಂತ ತುಂಬ ಜನ ಈ ಒಂದು ಟೀಮನ್ನು ಕ್ರಿಟಿಸೈಸ್ ಮಾಡಿದ್ರು. ಆದರೆ ನನಗೆ ಅನಿಸಿದ್ದು ಏನು ಅಂತಂದರೆ, ಈ ಒಂದು ಟೀಮಲ್ಲಿ ಒಬ್ಬ ಪ್ಲೇಯರ್ಗೆ ಆ ಒಂದು ಟೀಮಲ್ಲಿರ್ತಕ್ಕಂಥ ಎಲ್ಲ ಒಂದು ಕೇಪಬಿಲಿಟಿ ಇದ್ದರೂ ಕೂಡ ರಾಜಕೀಯ ಮಾಡಿ ಆ ಒಂದು ಪ್ಲೇಯರ್ನ ದೂರ ಇಟ್ರ ಅಂತಕ್ಕಂಥ ಒಂದು ಫೀಲ್ ನನಗೆ ಕಾಡ್ತಾ ಇದೆ. ಈ ಒಂದು T20 world ಕಪ್ಗೆ ವಿಕೆಟ್ ಕೀಪರ್ಸ್ ಆಗಿ ರಿಷಬ್ ಪಂತ್ ಹಾಗೆ ಸ್ಯಾಮ್ಸನ್ನ ಸೆಲೆಕ್ಟ್ ಮಾಡಿದ್ದಾರೆ. ಸೊ ಇಲ್ಲಿ ಕೈ ಬಿಟ್ಟಿರ್ತಕ್ಕಂಥ ಆಟಗಾರ ಯಾರು ಅಂತಂದರೆ KL Rahul. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಈ ಮೂರು ಜನ ಪ್ಲೇಯರ್ಸ್ಗಳ ಒಂದು ಸ್ಟ್ಯಾಟಿಸ್ಟಿಕ್ಸನ್ನು ನಿಮ್ಮ ಮುಂದೆ ಇಡ್ತಕ್ಕಂಥ ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗಾದರೆ ಒಮ್ಮೆ ಯೋಚನೆ ಮಾಡಿ, ರಾಹುಲ್ ಅವ್ರಿಗೆ ಈ ಒಂದು ಟೀಮಲ್ಲಿ ಇರ್ತಕ್ಕಂಥ ಕೆಪಾಸಿಟಿ ಇತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಈ ಮೂರು ಜನ ಬ್ಯಾಟ್ಸ್ಮನ್ಗಳು ಯಾರಿದ್ದಾರಲ್ಲ, ಸೊ ರಾಹುಲ್ ಆಗಿರ್ಬೋದು, ಸ್ಯಾಮ್ಸನ್ ಆಗಿರ್ಬೋದು, ಹಾಗೆ ರಿಷಬ್ ಪಂತ್ ಅವರಾಗಿರ್ಬೋದು. ಮೊದಲಿಗೆ ಈ ಮೂರು ಜನ ಪ್ಲೇಯರ್ಸ್ಗಳೇನಿದ್ದಾರಲ್ಲ, ಇವರ ಒಂದು T20 records ಅಂತ ನಾವು ನೋಡೋದಾದರೆ, ಮೊದಲು ನಾನು ರಾಹುಲ್ ಬಗ್ಗೆ ಮಾತಾಡ್ತೀನಿ. ರಾಹುಲ್ ಇದುವರೆಗೂ 72 T20 ಮ್ಯಾಚ್ಗಳನ್ನು ಆಡಿದ್ದಾರೆ. ಸೊ ಇದರಲ್ಲಿ ಇವ್ರಿಗೆ ಬ್ಯಾಟಿಂಗ್ ಮಾಡೋದಕ್ಕೆ ಅವಕಾಶ ಸಿಕ್ಕಿರೋದು 66. ಈ 66 ಮ್ಯಾಚ್ಗಳಿಂದ 2265 ರನ್ ಹೊಡೆದಿದ್ದಾರೆ. ಇದರಲ್ಲಿ 2 ಸೆಂಚುರಿಗಳಿರ್ತವೆ. ಇನ್ನು ಅದೇ ರೀತಿಯಾಗಿ ಇವರ ಒಂದು ಸ್ಟ್ರೈಕ್ ರೇಟ್ ಬಂದು 139.87. ಹಾಗೆ ಇವರ ಒಂದು ಬ್ಯಾಟಿಂಗ್ ಆವರೇಜ್ ಬಂದು 38 ಇದೆ. ಸೊ 37 ಪಾಯಿಂಟ್ ಸಮಥಿಂಗ್ ಇದೆ. ಸೊ ಅದನ್ನು ಓವರಾಲ್ ಆಗಿ 38 ಅಂತ ನಾವು ಕನ್ಸಿಡರ್ ಮಾಡಬೇಕಾಗ್ತದೆ. ಮತ್ತು ಆ್ಯಸ್ ಎ ವಿಕೆಟ್ ಕೀಪರ್ ಆಗು ಕೂಡ ಒಳ್ಳೆ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದಾರೆ. ಇನ್ನು ಅದೇ ರೀತಿಯಾಗಿ ರಿಷಬ್ ಪಂತ್ ಅವರ ಒಂದು ಬ್ಯಾಟಿಂಗ್ ರೆಕಾರ್ಡ್ಸ್ ಅಂತ ನಾವು ನೋಡೋದಾದರೆ, ಇವರು ಇದುವರೆಗೂ 66 ಮ್ಯಾಚ್ ಆಡಿದ್ದಾರೆ. ಈ 66 ಮ್ಯಾಚಲ್ಲಿ 56 ಇನ್ನಿಂಗ್ಸಲ್ಲಿ ಇವ್ರಿಗೆ ಬ್ಯಾಟಿಂಗ್ ಮಾಡೋದಕ್ಕೆ ಚಾನ್ಸ್ ಸಿಕ್ಕಿದೆ. ಸೊ ಇದರಲ್ಲಿ ಇವರು ಹೊಡೆದಿರೋ ರನ್ಗಳೆಷ್ಟು ಅಂತಂದರೆ 987. ಮತ್ತು ಇಲ್ಲಿ ಹೈಯೆಸ್ಟ್ ಸ್ಕೋರ್ ಬಂದು 65. ಇವರ ಒಂದು ಬ್ಯಾಟಿಂಗ್ ಅವರೇಜ್ ಎಷ್ಟಿದೆ ಅಂತಂದರೆ 22.43 ಇದೆ. ಮತ್ತು ಇವರ ಒಂದು ಸ್ಟ್ರೈಕ್ ರೇಟ್ ಬಂದು 126.54. ಸೊ ಇದರಲ್ಲಿ ಏನು ಅಂತಂದರೆ 5 ಫಿಫ್ಟಿಗಳನ್ನ ಬಾರ್ಸವ್ರೆ. ಇದು ಏನಪ್ಪ ಅಂತಂದರೆ ರಿಷಬ್ ಪಂತ್ ಅವರ ಒಂದು ಬ್ಯಾಟಿಂಗ್ ರೆಕಾರ್ಡ್. ಇನ್ನು ಅದು ಬಿಟ್ಟು ನಾವು ಸ್ಯಾಮ್ಸನ್ ಅವರ ಒಂದು ಬ್ಯಾಟಿಂಗ್ ರೆಕಾರ್ಡ್ಸ್ ಅಂತ ನಾವು ನೋಡೋದಾದರೆ, ಸೊ ನನಗೆ ಅನಿಸಿದ ಪ್ರಕಾರ, ಮತ್ತೆ ಹೇಳ್ತಾ ಇದ್ದೀನಿ, ಟೀಮ್ ಸೆಲೆಕ್ಷನ್ ಮ್ಯಾನೇಜ್ಮೆಂಟ್ ಸ್ವಲ್ಪ ಎಡುತ್ತೇನೋ ಅಂತ. ಇಲ್ಲಿ ಸ್ಯಾಮ್ಸಂಗ್ ಅವರ ರೆಕಾರ್ಡ್ ಅಂತ ನಾವು ನೋಡೋದಾದ್ರೆ ಇದುವರೆಗೂ 25 ಮ್ಯಾಚ್ ಆಡಿದ್ದಾರೆ. ಇದರಲ್ಲಿ 22 ಇನ್ನಿಂಗ್ಸಲ್ಲಿ ಇವರು ಬ್ಯಾಟಿಂಗ್ ಮಾಡಿದ್ದಾರೆ. ಸೊ ಇದರಲ್ಲಿ ಇವ್ರು ಹೊಡೆದಿರೋ ರನ್ ಎಷ್ಟು ಗೊತ್ತಾ? 374. ಆವರೇಜ್ ಎಷ್ಟಿದೆ ಅಂತಂದರೆ 18 ಇದೆ. ಸ್ಟ್ರೈಕ್ ರೇಟ್ ಎಷ್ಟಿದೆ ಅಂತಂದರೆ 133 ಇದೆ. ಹೈಯೆಸ್ಟ್ ಬಂದು 77. ಸೊ ಒಂದು 50ಯನ್ನು ಮಾತ್ರ ಹೊಡೆದಿರೋದು. ಇದು ಏನು ಅಂತಂದರೆ ಸ್ಯಾಮ್ಸಂಗ್ ಅವರ ಒಂದು ಪರ್ಫಾರ್ಮೆನ್ಸ್. ಸ್ನೇಹಿತರೆ, ಈ ಒಂದು ಮೂರು ರೆಕಾರ್ಡ್ಸ್ ಅನ್ನು ನಾವು ನೋಡ್ತಾ ಇದ್ರೆ, ಸೊ ಸ್ಯಾಮ್ಸನ್ ಇರ್ಬೋದು, ಪಂತ್ ಇರ್ಬೋದು, ಹಾಗೆ ರಾಹುಲ್ ಇರ್ಬೋದು. ರಾಹುಲ್ ಅವ್ರನ್ನ ಡ್ರಾಪ್ ಮಾಡಬೇಕು ಅಂತ ಇಂಟೆನ್ಷನ್ ಇಟ್ಕೊಂಡೇ ಮೇ ಬಿ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿರೋದು ಅಂತ. ಈಗ ಸ್ಯಾಮ್ಸನ್ನು ಪಂತ್ ಅವರ ಒಂದು ಸ್ಟ್ರೈಕ್ ರೇಟ್ಗಿಂತ ರಾಹುಲ್ ಅವರ ಸ್ಟ್ರೈಕ್ ರೇಟ್ ತುಂಬ ಚೆನ್ನಾಗಿದೆ. ನಿಯರ್ಲಿ 140 ಇದೆ, 139.86 ಅಂತ, that mean 140 ಇದೆ. ಈಗ ಸ್ಯಾಮ್ಸನ್ದು ಮತ್ತು ರಿಷಬ್ ಪಂತದ್ದು ಹೀಗೆ ನೋಡಿದ್ರ ಈ ಒಂದು ರೆಕಾರ್ಡ್ಸನ್ನು ಇಟ್ಕೊಂಡು ಅದು ಇವ್ರು ಯಾವ ಬೇಸ್ ಮೇಲೆ ಟೀಮನ್ನು ಸೆಲೆಕ್ಷನ್ ಮಾಡ್ತಿದ್ದಾರೆ ಅನ್ನೋದು ನನಗೆ ಅರ್ಥ ಆಗಲಿಲ್ಲ. ರಾಹುಲ್, ಪಂತ್ ಹಾಗೆ ಸ್ಯಾಮ್ಸನ್ ಎಲ್ಲರೂ ಕೂಡ ಟ್ಯಾಲೆಂಟೆಡ್ ಪ್ಲೇಯರ್ಸ್. ಆದರೂ ಅವರ ರೆಕಾರ್ಡ್ಸ್ನ ಒಂದ್ಸರಿ ನೋಡಬೇಕಲ್ವ? ಸೊ ಅವನ ಪ್ರೀವಿಯಸ್ ರೆಕಾರ್ಡ್ಸ್ ಹೇಗಿದೆ ಅಂತ. ಅದನ್ನು ಬಿಟ್ಟು ರಾಹುಲ್ದು ಸ್ಟ್ರೈಕ್ ರೇಟ್ ಚೆನ್ನಾಗಿಲ್ಲ, ಅದು ಏನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಸೊ ಈ ಥರ ಮಾಡ್ತಾ ಇದ್ರೆ ನಮಗೆ ಅರ್ಥ ಆಗುತ್ತೆ ಏನಪ್ಪ ಅಂತಂದರೆ ಈ ಒಂದು ಟೀಮ್ ಸೆಲೆಕ್ಷನಲ್ಲಿ ರಾಜಕೀಯ ಅನ್ನೋದು ಎಷ್ಟು ಮಟ್ಟಿಗೆ ಇದೆ ಅಂತ. ಇಲ್ಲಿ ಪಂತು ಮತ್ತು ಸ್ಯಾಮ್ಸನ್ನು ಈ IPL ಅಲ್ಲಿ ಮಾತ್ರ ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಪಂತ್ ಈ IPL ಅಲ್ಲಿ 403 ರನ್ ಹೊಡೆದಿದ್ದಾರೆ. ಸ್ಯಾಮ್ಸನ್ ಅರೌಂಡ್ 370, 390 ಇದೆ. ಇನ್ನು ರಾಹುಲ್ದು 400 ಕ್ರಾಸ್ ಇದೆ. ಬಟ್ ಇಲ್ಲಿ ಹೇಳ್ತಿರೋದೇನು ಅಂತಂದರೆ ಈ IPL ಅಲ್ಲಿ okay, but remaining previous records ಇರ್ಬೋದು, ಪ್ರೀವಿಯಸ್ ಮ್ಯಾಚಸ್ ಇರ್ಬೋದು, ಇಲ್ಲಿ ಇವರ ಪರ್ಫಾರ್ಮೆನ್ಸನ್ನು ನಾವು ಯಾಕೆ ಕನ್ಸಿಡರ್ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಒಮ್ಮೆ ಯೋಚನೆ ಮಾಡಬೇಕಾಗ್ತದೆ. ನನಗೆ ಪರ್ಸ್ನಲಿ ಫೀಲ್ ಆಗಿದ್ದೇನು ಅಂತಂದರೆ, ಸೊ ಈ ಒಂದು ಟೀಮ್ ಸೆಲೆಕ್ಷನಲ್ಲಿ ರಾಜಕೀಯ ಅಂತಕ್ಕಂಥದ್ದು ತುಂಬಾ ಇಂಟರ್ಫಿಯರ್ ಆಗಿದೆ ಅಂತ. ಹರ್ಷದೀಪ್ ಸಿಂಗು ಈ IPL ಅಲ್ಲಿ ಏನು ದಬ ಹಾಕಿದ್ರು ಅಂತ. ಅದು ಬಿಟ್ಟು ಸೊ ಟಿ ನಟರಾಜನ್ ಅವ್ರಿಗೆ ಆಡಿಸಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ನನಗೆ ಅನಿಸಿದ್ದು. ಅದು ಬಿಟ್ಟು ಅಕ್ಷರ್ ಪಟೇಲ್ ಅವರ ಬದಲಾಗಿ ರಿಂಕು ಸಿಂಗ್ ಅವ್ರನ್ನ ಕನ್ಸಿಡರ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಇಲ್ಲಿ ಅಕ್ಷರ್ ಪಟೇಲು ಮತ್ತು Jadeja similar kind of players, left arm spinners, left arm batsmans, ಹಾಗೆ ಒಂದು ಫೀಲ್ಡಿಂಗ್ ಸೇಮ್ ಇದೆ. ಸೊ ಈ ರೀಸನಿಂದ ನಾವು ರಿಂಕು ಸಿಂಗ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ರೆ ಒಂದು ವೇರಿಯೇಷನ್ ಅನ್ನೋದು ಸಿಗ್ತಾ ಇತ್ತು ಅಂತ. ಸೊ ಆ ರೀಸನಿಂದ ಏನಪ್ಪ ಅಂತಂದರೆ ರಿಂಕು ಸಿಂಗು ಸ್ಲಾಗ್ ಓವರ್ಸಲ್ಲಿ ತುಂಬಾ ಬಿಗ್ ಹಿಟ್ಟಿಂಗ್ ಕೆಪಾಸಿಟಿ ಇರ್ತಕ್ಕಂಥ ಒಬ್ಬ ಪ್ಲೇಯರು. ಸೊ ಅವ್ರ ಬದಲು ಈಗ ರಿಂಕು ಸಿಂಗು ಅಕ್ಷರ್ ಪಟೇಲ್ ಬ್ಯಾಟಿಂಗ್ ಕಂಪ್ಯಾರಿಸನ್ ಮಾಡ್ಕೊಂಡ್ರೆ Rinku Singh is too best ಅಲ್ವಾ? ಆಲ್ರೆಡಿ ಪ್ರೂವ್ಡ್ ಮಾಡ್ಕೊಂಡಿದ್ದಾರೆ. ಸೊ ನೀವು ಪ್ರೂವ್ ಆಗಿರ್ತಕ್ಕಂಥ ಪ್ಲೇಯರ್ಸ್ನ ಬಿಟ್ಟು ಅಕ್ಷರ್ ಪಟೇಲ್ ಅಂತ, ಜಡೇಜಾ ಅಂತ ಈ ಥರ ಇರ್ತಕ್ಕಂಥ ಒಂದು ಪ್ಲೇಯರ್ಸ್ನ ನೀವು ತೊಗೊಂಡು ಹೋಗ್ತಾ ಇದ್ರೆ ಸೊ ಅದು ಯಾವ ಥರ ಅಲ್ಲಿ ಸಕ್ಸಸ್ ಆಗ್ತದೆ ಅಂತಕ್ಕಂಥದ್ದು ಇರ್ತಕ್ಕಂಥ ಒಂದು ಮ್ಯಾಟ್ರು. ಸೊ ನನಗೆ ಅನ್ಸಿದ್ದೇನಪ್ಪ ಅಂತಂದರೆ ಈ ಒಂದು ಟೀಮ್ ಸೆಲೆಕ್ಷನಲ್ಲಿ ಪಾಲಿಟಿಕ್ಸ್ ಅಂತಕ್ಕಂಥದ್ದು ತುಂಬ ಇಂಟರ್ಫಿಯರ್ ಆಗ್ತಾ ಇದೆ. ಸೊ ಟ್ಯಾಲೆಂಟೆಡ್ ಪ್ಲೇಯರ್ಸ್ಗಂತೂ ತುಂಬಾ ಒಂದು ಅನ್ಯಾಯ ಆಗ್ತಿದೆ ಅಂತ ನನ್ನ ಅನಿಸಿಕೆ. ಹಾಗಾದರೆ ನಿಮಗೆ ಏನು ಅನಿಸುತ್ತೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.